ಚಿಕ್ಕಮಗಳೂರು ನಗರದಲ್ಲಿ kota srinivas poojary ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಪ್ರಚಾರದ ಬಗ್ಗೆ TV5 ಜೊತೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ kota srinivas poojary. 8 ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲ ಹಂತದ ಮತಯಾಚನೆ ಮಾಡಿದ್ದೇನೆ. 1900ಕ್ಕೂ ಹೆಚ್ಚು ಬೂತ್ಗಳಲ್ಲಿ ಕಾರ್ಯಕರ್ತರು ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನ ಕೂಡ ಇದೇ ಸಂದರ್ಭದಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ಬಿಜೆಪಿ ಗೆಲ್ಲಬೇಕು, ಬಿಜೆಪಿ ಅಭ್ಯರ್ಥಿ ಗೆಲ್ಲಬೇಕು, ದೇಶದ ಪ್ರಧಾನಿ ಮೋದಿ ಆಗಬೇಕು ಅನ್ನುವಂತ ಆಸೆಯನ್ನು ಕೂಡ ಅವರು ಇಲ್ಲಿ ಹೇಳ್ಕೊಂಡಿರುವಂತದ್ದು. ಈ ಬಾರಿ ನಾನು ಬಹಳ ಅಂತರದಿಂದ ಈ ಕ್ಷೇತ್ರದಲ್ಲಿ ಗೆಲ್ತೇನೆ ಅಂತ ಭರವಸೆಗ ಮಾತುಗಳನ್ನ ಬಿಜೆಪಿ ಅಭ್ಯರ್ಥಿ ಆಡಿದ್ದಾರೆ. ಬಹಳ ಭರದಿಂದ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ ಮತ್ತು ವಿಶ್ವಾಸದ ಮಾತುಗಳನ್ನ ಕೂಡ ಆಡಿದ್ದಾರೆ. ಎಸ್ಎನ್ಒ ಈ ಕುರಿತು ನಮ್ಮ ಪ್ರತಿನಿಧಿ kota srinivas poojary ಅವರನ್ನೇ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಲೋಕಸಭೆ ಚುನಾವಣೆಗೆ ಈಗಾಗಲೇ ದಿನಗಣನೆ ಪ್ರಾರಂಭವಾಗಿರುವಂಥದ್ದು. ಅದರಲ್ಲೂ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಮಾರ್ಪಟ್ಟಿರುವಂಥದ್ದು. ಕಳೆದ ಕೆಲ ದಿನಗಳ ಹಿಂದೆ ಈಗಾಗಲೇ ಬಿಜೆಪಿ ಅಭ್ಯರ್ಥಿಯಾಗಿ ಘೋಷಣೆಯಾಗಿರುವಂಥ kota srinivas poojary ಅವರು ಕಾಲಿಗೆ ಚಕ್ರ ಕಟ್ಕೊಂಡಂಗೆ ಚಿಕ್ಕಮಗಳೂರಿನಲ್ಲಿ ಈಗ ಪ್ರವಾಸ ಮಾಡ್ತಾ ಇರುವಂಥದ್ದು. ನಗರದ ತೇಗೂರು ಗ್ರಾಮಕ್ಕೆ ಬಂದಿದ್ದಾರೆ. ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಇವತ್ತು ತೇಗೂರಿಗೆ ಬಂದಿದ್ದೀರಿ.
ಇಲ್ಲಿ ಬೆಳಗ್ಗೆಯಿಂದ ಮತಯಾಚನೆ ಪ್ರಕ್ರಿಯೆಗಳಲ್ಲಿ ನಮ್ಮ ಪಾರ್ಟಿ ಎಲ್ಲ ಮುಖಂಡರು, ನಮ್ಮ ಜಿಲ್ಲಾಧ್ಯಕ್ಷರು ಸೇರಿ ಮಾಡ್ತಾ ಇದ್ದೇವೆ. ಸಿ.ಟಿ. ರವಿಯವರು ಈಗ ನಮ್ಮನ್ನು ಸೇರಿಕೊಂಡಿದ್ದಾರೆ. ಒಟ್ಟಾರೆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಥಮ ಸುತ್ತಿನ ಮತಯಾಚನೆಯನ್ನು ಮತ್ತು ಸಂಪರ್ಕವನ್ನು ನಾವು ಮಾಡಿದ್ದೇವೆ. 1900ಕ್ಕೂ ಹೆಚ್ಚು ಬೂತ್ಗಳಲ್ಲಿ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ಕೊಡುವಂಥ ಪೂರ್ವ ಸಿದ್ಧತೆಯನ್ನು ಈಗ ಮಾಡ್ತಾ ಇದ್ದಾರೆ. ಪ್ರಮುಖರನ್ನು ಸಂಪರ್ಕ ಮಾಡ್ತಾ ಇದ್ದಾರೆ. ಒಟ್ಟಾರೆ ನಮ್ಮ ಯೋಚನೆ ಮತ್ತು ನಾವು ಅರ್ಥ ಮಾಡಿಕೊಂಡಂತೆ ಒಂದು ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸಬೇಕು, ಇದರ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಮತ್ತು ದೇಶದ ಪ್ರಧಾನಿ ಆಗಲಿಕ್ಕೆ ನರೇಂದ್ರ ಮೋದಿಗೆ ಶಕ್ತಿ ಕೊಡಬೇಕು ಅನ್ನುವಂಥ ಕಲ್ಪನೆಗೆ ಒತ್ತು ಕೊಟ್ಟು ಕೆಲಸಗಳು ನಡೀತಾ ಇದೆ. ನನಗನ್ಸುತ್ತೆ ಭಾಳ ದೊಡ್ಡ ಅಂತರದಲ್ಲಿ ಭಾರತೀಯ ಜನತಾ ಪಕ್ಷ ಇಲ್ಲಿ ಗೆಲ್ಲುತ್ತೆ.
ಸರ್, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಅಂತ ಹೇಳಿದ್ರೆ ಹಿಂದುತ್ವದ ಭದ್ರಕೋಟೆ. ಸಾಕಷ್ಟು ಈ ಹಿಂದೆ ಗೊಂದಲಗಳಿದ್ವು, ಗೋಬ್ಯಾಕ್ ಶೋಭಾ ಆಯಿತು, ಸಾಕಷ್ಟು ಜನ ಆಕಾಂಕ್ಷಿಗಳು ಕೂಡ ಇದ್ದರು. ಅದಕ್ಕೂ ಮೀರಿ ಹೈಕಮಾಂಡ್ ನಿಮ್ಮನ್ನು ಗುರುತು ಮಾಡಿಬಿಟ್ಟು
ಸಾಮಾನ್ಯವಾಗಿ ಆಕಾಂಕ್ಷಿಗಳಿರ್ತಾರೆ ಒಂದು ರಾಜಕೀಯ ಪಕ್ಷದಲ್ಲಿ. ಅಂತಿಮವಾಗಿ ರಾಜ್ಯದ ಘಟಕ ಮತ್ತು ಕೇಂದ್ರ ಘಟಕ ತೀರ್ಮಾನ ಮಾಡಿ ಕೆಲವು ಸೂತ್ರಗಳನ್ನು ಇಟ್ಕೊಂಡು ಇಂಥವ್ರ ಅಭ್ಯರ್ಥಿ ಆಗಲಿ ಅಂತ ಹೇಳಿರುತ್ತೆ. ಈ ಹಿನ್ನೆಲೆಯಲ್ಲಿ ಅನೇಕ ಆಕಾಂಕ್ಷಿಗಳ ನಡುವೆಯೂ ಕೂಡ ನನಗೆ ಅಭ್ಯರ್ಥಿ ಆಗಲಿಕ್ಕೆ ಪಾರ್ಟಿ ಅವಕಾಶ ಮಾಡಿಕೊಟ್ಟಿದೆ. ನಂತರ ನಡೆದಂಥ ವಿದ್ಯಮಾನದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಕೆಲಸ ಮಾಡುವಂಥ ತೀರ್ಮಾನ ತಗೊಂಡು ಇವತ್ತು ಚುನಾವಣಾ ಪ್ರಕ್ರಿಯೆಗಳು ಅತ್ಯಂತ ವ್ಯವಸ್ಥಿತವಾಗಿ ನಡೀತಾ ಇದೆ.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಘೋಷಣೆ ಆಗಿರುವಂಥ ಜಯಪ್ರಕಾಶ್ ಹೆಗಡೆ ಅವರು ಈ ಹಿಂದೆ ಬಿಜೆಪಿಲೇ ಇದ್ದಂಥವ್ರು, ಈಗ ಕಾಂಗ್ರೆಸ್ ಸೇರ್ಪಡೆ ಆಗ್ಬಿಟ್ಟು ಅಭ್ಯರ್ಥಿಯಾಗಿ ಬರ್ತಾ ಇದ್ದಾರೆ. ಇಬ್ಬರೂ ಕೂಡ ಒಂದೇ ಜಿಲ್ಲೆಯವರು. ಏನು ಅನ್ಸುತ್ತೆ ಸರ್?
ಏನು ಅನ್ಸೋದಿಲ್ಲ. ಜಯಪ್ರಕಾಶ್ ಹೆಗಡೆಯವರು ಕಾಂಗ್ರೆಸ್ಸಿಂದ ಅಭ್ಯರ್ಥಿ ಅಂತ ನಿನ್ನೆ ಘೋಷಣೆ ಆಗಿರೋದನ್ನು ನೋಡಿದೆ. ಒಂದು ರಾಜಕೀಯ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷದ ನಿಲುವೇನೆಂದರೆ, ಎದುರು ಯಾರು ಅಭ್ಯರ್ಥಿ ಆಗಿದ್ದಾರೆ ಎಂಬುದರ ಮೇಲೆ ನಮ್ಮ ರಾಜಕಾರಣ ಬರೋದಿಲ್ಲ. ನಮ್ಮ ಶಕ್ತಿ ಇರೋದು ಕಾರ್ಯಕರ್ತರ ಪಡೆಯ ಮೇಲೆ. ಹಾಗಾಗಿ ಎದುರು ಯಾರಾದರೂ ಒಬ್ಬರು ಅಭ್ಯರ್ಥಿ ಆಗಿರಲೇಬೇಕು. ಅದ್ರ ಬಗ್ಗೆ ನಮ್ಗೆ ಗೊಂದಲವೂ ಇಲ್ಲ, ವಿಚಾರಗಳೂ ಇಲ್ಲ. ನಮ್ಮ ನಿಲುವು, ನಮ್ಮ ಸ್ಪಷ್ಟತೆ, ನಮ್ಮ ವಿಚಾರ, ನಮ್ಮ ಸಂಘಟನೆ, ನಮ್ಮ ಜನಪರವಾದಂಥ ಕೆಲಸಗಳು ಮತ್ತು ಕೇಂದ್ರ ಸರ್ಕಾರದ ಸಾಧನೆಗಳು, ನರೇಂದ್ರ ಮೋದಿ ಅಂತ ಒಬ್ಬ ರಾಷ್ಟ್ರಭಕ್ತನ ನೇತೃತ್ವ ನಮಗೆ ಶಕ್ತಿ ಕೊಡುತ್ತೆ ಅಂತ ನಾವು ನಂಬಿದ್ದೇವೆ. ಉಳಿದೆಲ್ಲವೂ ನಮ್ಮ ಗೌಣ.
ಸರ್, ಕೊನೆಯದಾಗಿ ಒಂದು ಕ್ಷೇತ್ರಕ್ಕೆ ನೀವು ಕಾಲಿಟ್ಟಾದ್ಮೇಲೆ ನಿಮ್ಮದೇ ಆದಂಥ ಒಂದು ಕನಸು ಕಟ್ಕೊಂಡಿರ್ತೀರ ಸರ್. ಈ ಕ್ಷೇತ್ರದಲ್ಲಿ ನಾನು ಇಂತೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಬೇಕು, ಇಂಥ ಯೋಜನೆಗಳು ತರಬೇಕು ಅಂತ ಆ ಥರ ಏನಾದ್ರು ಪಟ್ಟಿ ಮಾಡಿ ಇಟ್ಕೊಂಡಿದ್ದೀರ?
ಸಹಜವಾಗಿ ಮಾಡಬೇಕಾಗುತ್ತೆ. ನಮ್ಮದೇ ಪ್ರಣಾಳಿಕೆಯನ್ನು ನಾವು ಬಿಡುಗಡೆ ಮಾಡ್ತೇವೆ. ಚರ್ಚೆ ಇರೋದು ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಏನು ಮಾಡಬೇಕು, ತಾಲೂಕು ಪಂಚಾಯತ್ ಸದಸ್ಯನಾಗಿ ಏನು ಮಾಡಬೇಕು, ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಏನು ಮಾಡಬೇಕು ಅನ್ನೋದನ್ನು ಮಾಡಿದ್ದೆ. 4 ಸಾರಿ MLC ಆಗಿದ್ದೆ, 3 ಸಾರಿ ಮಂತ್ರಿ ಆಗಿದ್ದೆ, 2 ಸಾರಿ ವಿರೋಧ ಪಕ್ಷ ನಾಯಕನಾಗಿ ಕೆಲಸ ಮಾಡಿದ್ದೆ. ಹಾಗಾಗಿ ಯಾವ ಕ್ಷೇತ್ರದಲ್ಲಿ ಯಾವ ರೀತಿಯ ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಅನ್ನೋದು ನನಗೆ ಅರಿವಿದೆ ಅನ್ನೋದು ನನ್ನ ಭಾವನೆ. ಪಾರ್ಲಿಮೆಂಟ್ ಸದಸ್ಯನಾದರೆ ಪಾರ್ಲಿಮೆಂಟಿನ ಒಳಗೆ ಮತ್ತು ಹೊರಗೆ ಏನು ಮಾಡ್ಬೋದು, ಮೂಲಭೂತ ಸೌಕರ್ಯಗಳನ್ನು ಯಾವ ರೀತಿ ಅಭಿವೃದ್ಧಿ ಮಾಡ್ಬೋದು, ರಾಷ್ಟ್ರೀಯ ಹೆದ್ದಾರಿಯನ್ನು ಯಾವ ರೀತಿ ನಿರ್ವಹಣೆ ಮಾಡ್ಬೋದು, ಎಲ್ಲಿ ವಿಮಾನ ನಿಲ್ದಾಣ ಆಗಬೇಕು, ಎಲ್ಲಿ ರೈಲ್ವೆ ವಿಸ್ತರಣೆ ಆಗಬೇಕು, ಇವೆಲ್ಲ ಕನಸುಗಳಿರುತ್ತೆ. ಸ್ವಾಭಾವಿಕ ಎಲ್ರಿಗೂ ಕನಸಿರಬೇಕು. ಆ ಎಲ್ಲ ಕನಸುಗಳನ್ನು ಹೊತ್ತುಕೊಂಡೇ ಈ ಎರಡೂ ಕ್ಷೇತ್ರಗಳ ಇಡೀ ಲೋಕಸಭಾ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಕೇಂದ್ರದ ಸಂಸದನಾಗಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ನಾನು ಗುರಿ ತಲುಪ್ತೇನೆ.
ಒಟ್ಟಾರೆಯಾಗಿ ಈಗಾಗಲೇ ಬಿಜೆಪಿ ಅಭ್ಯರ್ಥಿಯಾಗಿ ಘೋಷಣೆ ಆಗಿರುವಂಥ kota srinivas poojary ಅವರು ಬೆಳಗಿನಿಂದಲೂ ಕೂಡ ಮತಯಾಚನೆಯಲ್ಲಿ ತೊಡಗಿರುವಂಥದ್ದು. ಅಲ್ಲದೆ ನಾನು ಸಾಕಷ್ಟು ಕನಸುಗಳನ್ನು ಹೊತ್ತು ಈ ಕ್ಷೇತ್ರಕ್ಕೆ ಬಂದಿದ್ದೇನೆ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡುವ ಯೋಜನೆಯನ್ನು ಹಾಕೊಂಡಿದ್ದೇನೆ ಎಂಬ ಮಾತುಗಳನ್ನು ಸಹ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಇಬ್ರಾಹಿಂ ಜೊತೆ ರಾಜ್ಕುಮಾರ್, TV5 Chikkamagaluru.